ನಮಸ್ಕಾರ ಎಲ್ಲ ಪ್ರೀತಿಯ ಚಾಲಕ ಮಿತ್ರರೇ, ಸ್ನೇಹಿತರೆ. ದುಡಿಮೆ ಇಲ್ಲ. ಮೊದಲನೇದಾಗಿ ವೃತ್ತಿಯನ್ನು ನಂಬಿಕೊಂಡು ಬಂದಂತಹ ಚಾಲಕರುಗಳಿಗೆ ದುಡಿಮೆ ಇಲ್ಲ. ಓದಿ ವಿದ್ಯಾಭ್ಯಾಸ ಮಾಡಿದಂತಹ ಹುಡುಗರಿಗೆ ಹೊರಗಡೆ ಎಲ್ಲೂ ಕೆಲಸ ಸಿಗ್ತಾ ಇಲ್ಲ. ಓದಿದವ್ರಿಗೆ ಕೆಲಸ ಸಿಗ್ತಾ ಇಲ್ಲ, ಇರೋರಿಗೆ ದುಡಿಮೆ ಮಾಡೋಕ್ಕಾಗ್ತಾ ಇಲ್ಲ. ಇವೆರಡರ ಮಧ್ಯದಲ್ಲಿ ಕೆಲವು ಹುಡುಗರು ಅವ್ರಿಗೆ DL ಇದೆಯೋ ಇಲ್ವೋ ಅನ್ನೋದೇ ದೊಡ್ಡ ಡೌಟ್ ಆಗಿದೆ. ಅವರೆಲ್ಲರೂ ಕೂಡ ಗಾಡಿಯನ್ನು ತಗೊಂಡು ಬಂದ್ಬಿಡ್ತಾರೆ. ಅವ್ರಿಗೆ ಏನೋ ಒಂದು ವೃತ್ತಿಯನ್ನು ಆರಂಭ ಮಾಡಬೇಕು, ದುಡಿಮೆ ಮಾಡಬೇಕು, ಬದುಕಬೇಕು ಅನ್ನೋ ಒಂದು ಛಲದ ಮೇಲೆ ಬಂದ್ಬಿಡ್ತಾರೆ. ಆದರೆ ಈ ಡ್ರೈವಿಂಗ್ ಅನ್ನೋದಿದೆಯಲ್ಲ, ಇದು ಮನೇಲಿ ಕುಳಿತುಕೊಂಡು ಮತ್ತು ಎಲ್ಲೋ ಒಂದು ಕಡೆ ಕೆಲಸ ಮಾಡಿದಷ್ಟು ಸುಲಭ ಅಲ್ಲ ಅನ್ನೋದಕ್ಕೆ ಒಂದು ವಿಡಿಯೋ ಇದೆ, ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ ವಿಡಿಯೋನ? ಇದು ಕಣ್ಣೆದುರಿಗೆ ನಡೆದಂತಹ ಒಂದು ಘಟನೆ. ಪಾಪ ಏನೋ ಉದ್ಯೋಗವನ್ನು ಆರಂಭ ಮಾಡಬೇಕು ಅಂತ ಬಂದಂಥ ಹುಡುಗ, ಇನ್ನೂ ಅವನಿಗೆ DL ಬಂದು 3 ತಿಂಗಳು 4 ತಿಂಗಳು ಆಗಿದೆ. ಗಾಡಿ ಆ ಮಟ್ಟಕ್ಕೆ ಹೊಡ್ತಾ ಬಿದ್ದು ಗಾಡಿ ಹಾಳಾಗೋಯ್ತು. ಎದುರುಗಡೆ ಬರ್ತಕ್ಕಂಥವ್ರು ಕೂಡ ಕಂಟ್ರೋಲ್ ಮಾಡಲಿಲ್ಲ, ಇವಂದು ಕೂಡ ತಪ್ಪಿಲ್ಲ. ಆದರೆ ತಪ್ಪು ಒಪ್ಪಿನ ಪ್ರಶ್ನೆಗಿಂತಲೂ ಮುಂದೇನು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಹೊಸ ವಾಹನ ಖರೀದಿ ಮಾಡ್ಕೊಂಡು ಬಂದ್ಬಿಟ್ಟವನೇ ಪಾಪ ಹುಡುಗ, ದುಡಿಮೆ ಮಾಡಬೇಕು ಅಂತ. ಇಲ್ಲಿ ನೋಡಿದ್ರೆ ಈ ರೀತಿ ಆಗೋಗ್ಬಿಡ್ತು. ಇದಕ್ಕೆ ಸ್ನೇಹಿತರೆ ಹೇಳೋದು, ಯಾವುದೇ ಒಂದು ವೃತ್ತಿಯನ್ನು ಆರಂಭ ಮಾಡಬೇಕಾದ್ರೆ ಅನುಭವ ಅಂತಕ್ಕಂಥದ್ದು ತುಂಬ ಮುಖ್ಯವಾಗಿರ್ಬೇಕಾಗಿರ್ತದೆ. RTOಗೆ ಹೋದರೆ ಯಾರ್ದೋ ಗಾಡಿ ಹಿಡ್ಕೊಂಡು DLನ ತಂದುಬಿಟ್ರೆ ಆಗ್ಬಿಡ್ತು ಅನ್ನಕ್ಕೆ ಬರಲ್ಲ. ಈಗ ಅವನು ಒಂದು ಕ್ಷಣ ಸ್ವಲ್ಪ ಜಾಸ್ತಿ ಫಾಸ್ಟಾಗಿ ಏನಾದರೂ ಮೂವ್ ಇದ್ದಿದ್ದಿದ್ರೆ ಎದುರು ಹುಡುಗ ಟೂ ವೀಲರಲ್ಲಿ ಹೋಗೋಂಥವನು ಡೆತ್ತೇ ಆಗ್ಬಿಡ್ಬೇಕಾಗಿತ್ತು. ಆ ಮಟ್ಟಕ್ಕೆ ಅಪಘಾತ ಆಯಿತು. ಒಂದು ಪಕ್ಷ ಎಲ್ಲಾದರೂ ಆ ರೀತಿ ಆಗಿ ಎದುರುಗಡೆ ಇರ್ತಕ್ಕಂಥ ಹುಡುಗ ಮರಣ ಹೊಂದಿಬಿಟ್ರೆ ಇವನ್ ಜೀವನ ಏನಾಗಬೇಕು? ಇದು ಒಂದು ದೊಡ್ಡ ಪ್ರಶ್ನೆ ಆಗಿ ಕಾಡುತ್ತೆ. ಇಲ್ಲಿ ವಾಹನ ಮಾರಾಟ ಮಾಡೋರ್ಗೇನು, ಅವ್ರಿಗೆ ವಾಹನ ಮಾರಾಟ ಆದರೆ ಸಾಕು. ಮತ್ತೊಬ್ಬ ಮಗದೊಬ್ಬ ಡೀಲರ್ಗಳಿಗೇನು, ಅವ್ರುಗಳಿಗೆ ಆದಾಯ ಬಂದರೆ ಆಯಿತು. ಸಾಯೋನ್ ಯಾರೋ ರಸ್ತೆಯಲ್ಲಿ ತಾನೇ ಸಾಯೋದು. ಬನ್ನಿ ಸಿದ್ಧವಾಗಿ, ಏನೂ ಮಾಡೋಕ್ಕಾಗಲ್ಲ. ನಾವು ಹೇಳಿದರೆ ಎಲ್ಲವೂ ಕೂಡ ತಪ್ಪಾಗಿ ಕಾಣುತ್ತೆ ನಿಮಗೆ. ಇನ್ನೂ ಹೊಸ ಹೊಸ ಚಿಗುರು ಮೀಸೆ ಹುಡುಗರುಗಳು ಬರಬೇಕು, ಅವರೆಲ್ಲ 40-90ರಲ್ಲಿ ಬರಬೇಕು. ಕೆಲವರು ಬರೆದಿರ್ತಾರೆ 100ರಲ್ಲಿ ಬರಬೇಡ, 108ರಲ್ಲಿ ಹೋಗಬೇಡ ಅಂತ. ಆ ರೀತಿಯ ಅಪಘಾತಗಳೇ ಅತಿ ಹೆಚ್ಚಾಗಿ ಆಗ್ತಾ ಇರೋದು ಎಲ್ಲ ಒಂದು ಕಡೆ ಬೇಸರದ ಸಂಗತಿ.